ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ತುಂಬಾ ಸ್ನೋ ಆಗಿದೆ. ನಿನ್ನೆ ನೈಟೆಲ್ಲ ಸ್ನೋ ಆಗೋಗಿದೆ, ಎಲ್ಲ ಕಡೆನೂ ಸ್ನೋ ಜಾಸ್ತಿ ಆಗಿದೆ ಇವತ್ತು. ಸೊ ನೈಟಿಂದ ಸ್ನೋ ಜಾಸ್ತಿ ಆಗಿ ಬೆಳಗ್ಗೆನೂ ತುಂಬಾ ಚಳಿ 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 ಇರೋದ್ರಿಂದ ಏನಾದ್ರು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನಬೇಕು. ಸೊ ಈ ಚಳಿಗೆ ಬಿಸಿ ಬಿಸಿಯಾಗಿ ಏನು ಮಾಡ್ಕೊಂಡು ತಿನ್ನೋದು ಅಂತ ಯೋಚನೆ ಮಾಡ್ತಿದ್ದಾಗ ತುಂಬ ದಿನ ಆಗಿತ್ತು ಅಂಬೋಡೆ ಮಾಡಲಿಲ್ಲ ಅಂತ. ಸೊ ಕಡಲೆಬೇಳೆ ನೆನೆಸಿದೆ. ಸೊ ಕಡಲೆಬೇಳೆ ಅಂಬೋಡೆ ಮಾಡೋದು ಹೇಗೆ ಅಂತ ಇವತ್ತು ತೋರಿಸ್ತೀನಿ ನಿಮಗೆ. ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆಯಿಂದ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಸ್ನೋ ಬೀಳ್ತಾ ಇದೆ, ಬಿಸಿ ಬಿಸಿ ಅಂಬೋಡೆ ತಿಂತಾ ಇದ್ರೆ ಹಾ ಈಗಲೇ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ತುಂಬಾ ದಿನ ಆಗಿತ್ತು ಮಾಡಲಿಲ್ಲ ಈ ರೆಸಿಪಿನ. ಸೊ ಈಗ ಮಾಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಹಾಗೆ ಏನಾದರೂ ಆಗಲಿ ಹಂಚ್ಕೊಳೋದು ತಿನ್ನೋಕ್ಕಾಗಲ್ಲ, ನೀವು ತುಂಬ ದೂರದಲ್ಲಿದ್ದೀರಾ, ನಾನು ಇಲ್ಲಿದ್ದೀನಿ. ಸೊ ಅಟ್ಲೀಸ್ಟ್ ರೆಸಿಪಿನಾದ್ರು ಶೇರ್ ಮಾಡಿಕೊಂಡು ನಾವು ಎಂಜಾಯ್ ಮಾಡಬಹುದು. ಸೊ ನೀವು ಇದನ್ನು ಮಾಡ್ಕೊಂಡು ತಿನ್ನಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಆ್ಯಂಡ್ ಪ್ಲೀಸ್ ದಯವಿಟ್ಟು ಎಲ್ಲರೂ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಯಾರಾದರೂ ಹೊಸಬ್ರಿದ್ರೆ ದಯವಿಟ್ಟು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಯಾಕಂದರೆ ನಿಮಗೆ ನೋಟಿಫಿಕೇಷನ್ ಫಸ್ಟ್ ಬರುತ್ತೆ ನಮ್ಮ ವೀಡಿಯೋಸು. ಜೊತೆಗೆ ಫುಲ್ ವಿಡಿಯೋ ನೋಡಿಕೊಂಡು ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ಥರ ನಿಮ್ಮ ಸಪೋರ್ಟಿಂದಲೇ ನಾವು ಇನ್ನಷ್ಟು ಉತ್ತೇಜನ ಸಿಗತ್ತೆ ನಮಗೆ ವಿಡಿಯೋ ಮಾಡಲಿಕ್ಕೆ. ತಡ ಮಾಡಲ್ಲ, ಬನ್ನಿ ಆಂಬೋಡೆಗೆ ಕಡಲೆಬೇಳೆ ಆಂಬೋಡೆಗೆ ಏನೇನು ಬೇಕು ಅಂತ ಹೇಳಿ ರೆಸಿಪಿ ತೋರಿಸ್ತೀನಿ. ಎಲ್ಲರಿಗೂ ಇಷ್ಟ ಆಗತ್ತೆ ಇದು. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ. ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕೋದ್ರಿಂದ ಆಂಬೋಡೆ ಮಾತ್ರ ಮಸ್ತಾಗಿ ಬರುತ್ತೆ. ನೀವು ಗಾಡಿ ಸ್ಟೈಲ್ ಹೇಗೆ ತಿಂತೀರೋ ಹೊರಗಡೆ ಅದೇ ರೀತಿ ಇರತ್ತೆ ನಿಮಗೆ ಆಂಬೋಡೆ. ಸೊ ಕಾಯಿಸಲ್ಲ, ಬನ್ನಿ ಹೋಗೋಣ. ನೋಡಿ, ಈಗ ಕಡಲೆಬೇಳೆ ಇಟ್ಕೊಂಡಿದ್ದೀನಿ. ಕಡಲೆಬೇಳೆ ಒಂದು ಕಪ್ ನೆನೆಸಿಟ್ಕೊಂಡಿದ್ದೀನಿ. ಸೊ ಇಲ್ಲಿ ಕೊತ್ತಂಬರಿ ಸೊಪ್ಪು ಕಾಣ್ತಾ ಇದೆ ನಿಮಗೆ. ಕೊತ್ತಂಬರಿ ಸೊಪ್ಪು ಇಲ್ಲದೆ ಇದ್ರೆ ಯಾವ ಅಡುಗೆ ಆಗುತ್ತೆ ಹೇಳಿ. ಸೊ ಕೊತ್ತಂಬರಿ ಸೊಪ್ಪು ಮತ್ತು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ನಲ್ಲ ನಾನು, ಪುದೀನ ಮತ್ತು ಕರಿಬೇವು ಇಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ಶುಂಠಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಹಾಕಿದ್ರೇ ಅದರ ಗಮ್ಮತ್ತು ಬೇರೆ ಥರ ಇರುತ್ತೆ. ಗಾಡಿ ಸ್ಟೈಲ್ ಬರಬೇಕು ಅಂತಂದರೆ ಈರುಳ್ಳಿ ಬೀಳಲೇಬೇಕು. ರುಚಿಗೆ ತಕ್ಕಷ್ಟು ಉಪ್ಪಿದೆ. ಇದಷ್ಟೂ ಕೂಡ ನಾವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ತರ್ತರಿಯಾಗೆ ಮಾಡಬೇಕು, ಒಂಥರ ಪಲ್ಸ್ ರೀತಿಯಲ್ಲಿ ಹಾಕ್ಕೊಂಡು ಮಾಡಬೇಕು. ಸೊ ಫುಲ್ಲು ನುಣ್ಣಗೆ ಮಾಡ್ಕೋಬಾರ್ದು. ಸೊ ಎರಡು ಸತಿ ಅದು ಜಾರಿಗೆ ಫುಲ್ ಆಗಬಾರ್ದು, ನಿಮಗೆ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮಾಡಬೇಕು. ಸೊ ಎರಡು ರೌಂಡ್ ಆದರೂ ಪರವಾಗಿಲ್ಲ, ಗ್ರೈಂಡ್ ಮಾಡಿಕೊಂಡು ನೀವು ಆಮೇಲೆ ಉಂಡೆಗಳನ್ನ ಮಾಡಿಕೊಂಡು ಎಣ್ಣೆಲಿ ಕರಿತಾ ಹೋಗೋದು. ಎಣ್ಣೆಲಿ ಕರಿದಾದ್ಮೇಲೆ ಫೈನಲ್ ಪ್ರಾಡಕ್ಟ್ ನಿಮ್ಗೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ. ಈಗ ನೋಡಿ, ಫ್ರೆಶ್ ಆಗಿ ಬಿಸಿ ಬಿಸಿಯಾಗಿ ಆಂಬೋಡೆ ರೆಡಿ ಆಗಿದೆ. ಸೊ ಈಗ Ambode ರೆಡಿ ಆಗಿರೋದ್ರಿಂದ ಮಜ್ಜಿಗೆ ಹುಳಿ ಮಾಡಿದ್ದೀವಿ, ಸೊಪ್ಪಿನ ಮಜ್ಜಿಗೆ ಹುಳಿ. ಸೊ ಸೊಪ್ಪಿನ ಮಜ್ಜಿಗೆ ಹುಳಿ ಮತ್ತು Ambode ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಸೊ ಬಿಸಿ ಬಿಸಿಯಾಗೆ ನೀವೆಲ್ಲರೂ ಕೂಡ ಇದೇ ಮೆಥಡಲ್ಲಿ ಮಾಡ್ಕೊಂಡು ತಿನ್ನಿ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ನಮ್ಮ ವೀಡಿಯೋಸ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವೀಡಿಯೋದಲ್ಲಿ ಮುಂದಿನ ಕಂಟೆಂಟೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.